ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಮಹಾಕೋಟೇಶ್ವರ ಶಾಲೆ ನಂದಿಕೇಶ್ವರದಲ್ಲಿ ನಿನ್ನೆ ರಾತ್ರಿ ಆಕಾಶ ಕಾಯುವ ವೀಕ್ಷಣೆ ಕಾರ್ಯಕ್ರಮ ನಡೆಯಿತು. ಬಾದಾಮಿ ತಾಲೂಕಿನ ನಂದಿಕೇಶ್ವರದ ಶ್ರೀ ಮಹಾಕೋಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯ ವಿಜೇತರು, ಅಂತರಿಕ್ಷ ಅಧ್ಯಯನಕಾರರಾದ ಶ್ರೀ ಅಶೋಕ್ ಉಂಡಿಯವರು ವಿದ್ಯಾರ್ಥಿಗಳಿಗೆ ಆಕಾಶಕಾಯ ವೀಕ್ಷಣೆ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ರಾತ್ರಿ ಹನ್ನೊಂದರವರೆಗೆ ಸೌರ ವ್ಯೂಹದಲ್ಲಿ ನಡೆಯುವ ಅಚ್ಚರಿಗಳನ್ನ ಸೂಕ್ಷ್ಮ ದರ್ಶಕ ಸಹಾಯದಿಂದ ವಿವರವಾಗಿ ವಿವರಿಸಿದ್ರು. ಗ್ರಹಗಳು, ಉಪಗ್ರಹಗಳು, ಧೂಮಕೇತು, ರಾಶಿ ನಕ್ಷತ್ರಗಳನ್ನ ನೈಜವಾಗಿ ಕಣ್ಣು ತುಂಬಿಕೊಂಡ ಮಕ್ಕಳು ಖುಷಿಪಟ್ರು. ಶ್ರೀ ಮಹಾಕೋಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು, ಸರ್ಕಾರಿ ಹಿರಿಯ ಪ್ರಾಥಮಿಕ, ಸರ್ಕಾರಿ ಪ್ರೌಢಶಾಲೆ ಹಾಗೂ ದಾನೇಶ್ವರಿ ಪ್ರಾಥಮಿಕ ಶಾಲೆಯ ಮಕ್ಕಳು ಹಾಗೂ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಹಿಂಗ್ ಕಾಣ್ತಿರ್ತ ಹಿಂಗ್ ಕಾಣ್ತಿರ್ತ ಟೆಲಿಸ್ಕೋಪ್ನ ಸೆಟ್ ಮಾಡಿದ್ರ ಹಿಂಗ ಕಾಣೋದದ. ಬಟ್ ಈಗ ನಮ್ಮ ಅಕ್ಷಾಂಶ ರೇಖಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೂರ್ ನಾಲ್ಕು ನಕ್ಷತ್ರ ಅದಾವ ಇಲ್ಲಿ. ಅದಿಷ್ಟು ಸೇರಿಸಿ ಮೃಗಶಿರ ಅಂತ ಕರಿತೀವಿ ನಾವು. ತಲೆಯ ಭಾಗ, ಬೇಟೆಗಾರನ ತಲೆಯ ಭಾಗ ಇದು, ಅದ್ರ ಭುಜದ ಭಾಗ ಇದು. ಆರಿದ್ರ ಇಲ್ಲ ನೋಡ್ರಿ ಇಲ್ಲಿ. ಇದು ಭುಜದ ಭರಣಿ ನಕ್ಷತ್ರ. ಕೃತಿಕಾ ಇಲ್ಲ ಐತ್ ನೋಡ್ರಿ. ಕೃತಿಕಾ ಚೆನ್ನಮ್ಮನ ದಂಡೆ ಅಂತ ಏನ್ ಕರಿತೀವಲ್ಲ, ಅದು ಇಲ್ಲೇ ತೋರಿಸ್ತೀನಿ ನೋಡಿ. ಇದು ಅಶ್ವಿನಿ, ಭರಣಿ, ಕೃತಿಕಾ ಇಲ್ಲ ಐತ್ ನೋಡ್ರಿ. ಇಲ್ಲ ಐತಲ್ಲ, ಹೋಗ್ಲಿಕ್ಕೆ ಸಾಧ್ಯ ಐತಿ. ವಿಜ್ಞಾನಿಗಳು ಹೆಂಗ ಸಂಶೋಧನೆಯನ್ನು ಮಾಡ್ತಾ ಹೋಗಿದ್ದಾರೆ ಅಂತ ನೋಡ್ರಿ. ನೂರು ಬಿಲಿಯನ್ ಕಿಲೋಮೀಟರ್ ಹೋದಾಗ ನಮ್ಮ ಸೌರವ್ಯೂಹ ಒಂದು ದ್ವಾಸಿ, ಸಣ್ಣ ದ್ವಾಸಿ ಇದ್ದಂಗ ಐತದ ನೋಡ್ರಿ. ಅಲ್ಲಿ ಏಟ್ ಕಾಣುತ್ತ, ಹೌದಾ? ಈ ನನ್ನ ಕುಂಕುಮ ಬಟ್ಟು ಕಂಡಂಗ ಕಾಣುತ್ತ ನಮ್ಮ ಸೌರವ್ಯೂಹ. ಸೌರವ್ಯೂಹ ಹೆಂಗ್ ಕಾಣುತ್ತಂದ್ರ ಸಣ್ಣ ಒಂದು ಕುಂಕುಮ ಬಟ್ಟು ಇಟ್ಕೊಂಡಂಗ ಕಾಣುತ್ತ. ಇದು ಈ ಸದ್ಯದ ಖಗೋಳದಲ್ಲಿ ನೀವು ನೋಡ್ತಕ್ಕಂತ ಯಾವ್ಯಾವ ಗ್ರಹಗಳ ಯಾವ್ಯಾವ ರಾಶಿ ಅಂದ್ರ ಮೇಷರಾಶಿ ಇಲ್ಲ ನೋಡ್ರಿ, ಮೇಷರಾಶಿ. ಇದ್ರಾಗ ಬರ್ತಕ್ಕಂತ ಪ್ರಮುಖ ನಕ್ಷತ್ರ ಯಾವ್ದಂದ್ರ ಅಶ್ವಿನಿ ನಕ್ಷತ್ರ ಇಲ್ಲ ನೋಡ್ರಿ. ಹೌದಾ? ಇಲ್ಲೇ ನೋಡ್ರಿ, ಅಶ್ವಿನಿ ನಕ್ಷತ್ರ ಇಲ್ಲಿದೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.